ಮರೆತು ಹೊಸದಾಗಿ ಇವತ್ತಿನ ವಾರನ ಇನ್ನೆರಡು ವಾರ ಇರೋದು ತಿದ್ಕೊಂಡು ಆಡ್ತೀರಿ ಅಂತ ಹಿಂಟ್ ಕೊಟ್ಟು ಎಲ್ಲ ಹೇಳಿ ಹೋಗಿದ್ದಾರೆ. ಆದರೆ ಹಳೆ ಕಥೆನೇ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ. ಎಲ್ಲರೂ ನಾಮಿನೇಷನ್ನಿಗೆ ಹಳೆ ಪುರಾಣನೇ ತೆಕ್ಕೊಂಡಿದ್ದಾರೆ. ಆದರೆ ನಿನ್ನೆ ಲಾಸ್ಟಲ್ಲಿ ಪಂಚ್ ಕೊಡೋ ಒಂದು ಇದಿತ್ತಲ್ವ, ಅದರಿಂದ ಇನ್ನೂ ನಾಮಿನೇಷನ್ ಬಿಸಿ ಜಾಸ್ತಿ ಆಗಿಬಿಟ್ಟಿದೆ ಬಿಗ್ ಬಾಸಲ್ಲಿ. ಯಾಕೆಂದರೆ ರಾಶಿಕಾ ಮತ್ತು ರಕ್ಷ ರಕ್ಷಿತಾಗೆ ಫೈಟಿಂಗ್ ಬಿದ್ದಿದೆ. ಯಾಕೆ ಅವರಿಬ್ರು ಫ್ರೆಂಡ್ಸ್ ಆಗಿದ್ರು, ಅದರಲ್ಲಿ ರಾತ್ರಿಯಿಂದ ಬೆಳಗಾಗೋದ್ರೊಳಗೆ ಏನಾಗಿದೆ ಗೊತ್ತಿಲ್ಲ, ಅವರಿಬ್ರಿಗೆ ಫೈಟಿಂಗ್ ಬಿದ್ದಿದೆ. ರಾಶಿಕಾ ರಕ್ಷಿತನ ನಾಮಿನೇಟ್ ಮಾಡಿದ್ದಾಳೆ. ಕಾರಣ ಏನು, ಏನೋ ಡಿಸ್ಕಷನ್ ನಡೀತಾ ಇದೆ, ಮನೆಯವರು ಬಗ್ಗೆ ಮಾತು ಬಂದಿದೆ, ಮನೆಯವ್ರನ್ನ ತಂದಿದ್ದಾರೆ ಮಧ್ಯದಲ್ಲಿ. ಆದರೆ ತಂದಿರೋದು ಫಸ್ಟ್ ರಾಶಿಕನೇ ಆ ಮಾತನ್ನ ತಂದಿರೋದು. ರಾಶ್ ರಕ್ಷಿತಾ ಅದನ್ನ ಕೇಳಿದಾಳೆ, ಏನು ಮನೆಯವರು ಬಂದು ಹೇಳಿದಾರ ನಿನಗೆ ಈ ಥರ ರಕ್ಷಿತಾ ಸರಿಯಾಗಿ ಮಾತಾಡಲ್ಲ, ಮಾತಾಡಕ್ ಬರಲ್ಲ ಅಂತ ಮನೆಯವ್ರು ಬಂದು ಹೇಳಿದಾಳ ಅಂತ ರಕ್ಷಿತಾ ಕೇಳ್ತಾ ಇದ್ದಾಳೆ. ಇದು ಫಸ್ಟ್ ಪ್ರೊಮೋ. ಸೆಕೆಂಡ್ ಪ್ರೊಮೋ ಅಲ್ಲಿ ರಘು ಮತ್ತೆ ಧ್ರುವಂತ ಅವರ ಫೈಟಿಂಗ್ ಸ್ಟಾರ್ಟ್ ಆಗಿದೆ. ಇವೆರಡು ಪ್ರೊಮೋಗಳು ಬಂದಿರೋದು. ಧ್ರುವಂತು ರಘು ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ. ಅಲ್ಲಿ ಕಾರಣಗಳನ್ನು ಕೊಟ್ಟಾಗ ರಘು ಅವರು ಸಿಟ್ಟಿಗೆದ್ದು ಇಬ್ಬರಿಗೂ ಜಿದ್ದಾ ಜಿದ್ದಿ ಬಿದ್ದುಬಿಟ್ಟಿದೆ. ಓಪನ್ ನಾಮಿನೇಷನ್ ಅಲ್ಲಿ ಫೈಟಿಂಗ್ ಮೇಲ್ ಫೈಟಿಂಗ್ ನಡೀತಾ ಇದೆ. ಹಾಗೆ ಚೇಂಜ್ ಅಂತೂ ಏನೂ ಆಗಿಲ್ಲ. ಹುಟ್ಟು ಗುಣ ಸುಟ್ಟರು ಹೋಗಲ್ಲ ಅಂತಲ್ಲ, ಈ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಜಗಳ ಮಾಡ್ಕೊಂಡೆ ಒಂದು ಎಪಿಸೋಡು ನಡೆದಿಲ್ಲ. ಸೋಮವಾರ ಖಂಡಿತ ಜಗಳ ಇರುತ್ತೆ, ಶಿವತಾಂಡವ ಆಡ್ತಾರೆ ಎಲ್ರೂ. ಅಶ್ವಿನಿ ಗೌಡ ಮತ್ತೆ ಗಿಲ್ಲಿ, ಗಿಲ್ಲಿ ಅಶ್ವಿನಿ ಗೌಡನ ನಾಮಿನೇಟ್ ಮಾಡಿದ್ದಾರೆ. ಓವರ್ ಆಲ್ ಆಗಿ ಎಲ್ರೂ ಈ ಸಲ ನಾಮಿನೇಟ್ ಅಲ್ಲಿ ನಾಮಿನೇಷನ್ ಅಲ್ಲಿ ಇದ್ದಾರೆ. ಧನು ಮಾತ್ರ ಬಿಟ್ಬಿಟ್ಟು ಎಲ್ಲರೂ ಇದ್ದಾರೆ ಅಂತ ಕಾಣಿಸ್ತಾ ಇದೆ. ಪ್ರತಿಯೊಬ್ಬರು ಬಾಲಲ್ಲೂ ಒಬ್ಬೊಬ್ರು ಫೋಟೋ ಇತ್ತು, ಅದು ಖಂಡಿತ ಎಲ್ಲರೂ ನಾಮಿನೇಷನ್ ಅಲ್ಲಿ ಇದ್ದಾರೆ. ವೋಟ್ ಮಾಡೋ ಮುಂಚೆ ಎಲ್ಲರೂ ಯೋಚನೆ ಮಾಡಬೇಕು, ಯಾರು ಯಾರಿಗೆ ವೋಟ್ ಮಾಡಬೇಕು, ಏನು ಕತೆ ಅಂತ. ಗೆಲ್ಲೋರು ಯಾರೇ ಆಗಿದ್ರು ಒಂದು ಒಳ್ಳೆ ವ್ಯಕ್ತಿತ್ವನ ಗೆಲ್ಸೋ ಥರ ಆಗ್ಬೇಕಷ್ಟೇನೆ. ಎಲ್ಲರೂ ಒಳ್ಳೆಯವರೇ ವ್ಯಕ್ತಿತ್ವದಲ್ಲಿ ನಮ್ಗೇನು ಕಾಣ್ತಿಲ್ಲ. ಅಲ್ಲಿ ಅಲ್ಲಿ ನೋಡಿದಾಗ ಬಿಗ್ ಬಾಸ್ ಮನೆ ಒಳಗೆ ನೋಡಿದಾಗ, ಹೊರಗಡೆ ನಮ್ಗೆ ಅವ್ರದ್ದು ಅವಶ್ಯಕತೆ ಇಲ್ಲ. ಒಳಗಡೆ ನೋಡಿದಾಗ ಒಳಗಡೆ ಇರೋ ವ್ಯಕ್ತಿತ್ವಗಳಲ್ಲಿ ಯಾರನ್ನ ಗೆಲ್ಲಿಸ್ಬೋದು ಏನು ಕತೆ ಅಂತ ಯೋಚನೆ ಮಾಡಿ ವೋಟ್ ಮಾಡಬೇಕಾಗತ್ತಲ್ವ. ಹಾಗೆ ಈ ವಾರ ನ್ಯೂಸ್ ಎಲ್ಲ ನೋಡ್ತಾ ಇದ್ರೆ ಮಿಡ್ ವೀಕ್ ಎಲಿಮಿನೇಷನ್ ಇದೆ ಅಂತ ಹೇಳ್ತಾ ಇದ್ದಾರೆ ನ್ಯೂಸ್. ನೋಡೋಣ. ನಿನ್ನೆ ರಕ್ಷಿತಾ ಒಂದು ಜೋಕ್ ಹೇಳಿದ್ದು ಚೆನ್ನಾಗಿತ್ತು, ನಿನ್ನೆ ವಿಡಿಯೋದಲ್ಲಿ ಹಾಕಿದ್ದೀನಿ ನಾನು. ಏನು ಮೀಡಿಯಾ ಮೀಡಿಯಾದವರು ಎರಡೇ ಎರಡು ಲೈನ್ ಸಿಕ್ಕಿದ್ರೆ ದೊಡ್ಡ ಒಗ್ಗರಣೆ ಹಾಕ್ತಾರೆ ಅನ್ನೋ ಒಂದು ಡೈಲಾಗ್ ಚೆನ್ನಾಗಿತ್ತು. ಅದು ನಕ್ಕು ನಕ್ಕು ಬಿಟ್ಟಿದ್ದೀವಿ, ಚೆನ್ನಾಗಿತ್ತು ಆ ಡೈಲಾಗ್. ಅದು ಎಲ್ಲೂ ಇದ್ರೊಳಗೆ ಬಂದಿಲ್ಲ, ಎಪಿಸೋಡಲ್ಲಿ ಎಲ್ಲೂ ಕಾಣಿಸಿಲ್ಲ. ಅದು ಚೆನ್ನಾಗಿತ್ತು. ಗಿಲ್ಲಿ ಜೊತೆ ಮಾತಾಡ್ತಾ ಇರೋದು, ಮೀಡಿಯಾ ಸ್ಟೂಡೆಂಟ್ ನಾನು, ಮೀಡಿಯಾದವ್ರಿಗೆ ಏನು ಗೊತ್ತಾ, ದೊಡ್ಡ ಎರಡು ಲೈನ್, ಎರಡೇ ಎರಡು ಲೈನ್ ಸಿಕ್ಕಿದ್ರೆ ಸಾಕು ದೊಡ್ಡ ಒಗ್ಗರಣೆ ಹಾಕಿ ಮಾತಾಡ್ತಾರೆ. ಅದು ಮೀಡಿಯಾದ ಟ್ರಿಕ್ ಅಂತ ಎಲ್ಲ ಹೇಳ್ತಾ ಇದ್ದಾಳೆ, ಜೋಕ್ ಆಗಿದೆ ಅದು. ಅವಳು ಹೇಳೋ ಸ್ಟೈಲಲ್ಲಿ ಹೇಳೋದ್ರಿಂದ ಚೆನ್ನಾಗಿರುತ್ತೆ. ಇದು ಇವತ್ತಿನ ಎರಡು ಪ್ರೊಮೋಗಳ ವಿಶೇಷ. ಸುದೀಪ್ ಅವರು ಎಷ್ಟು ಹೇಳಿ ಹೋದ್ರೂ ಇವರೇನು ಚೇಂಜ್ ಆಗಲ್ಲ.
ನಿನ್ನೆಯ ಕೊನೆ ಒಂದು ಆಕ್ಟಿವಿಟಿ ಇದೆಯಲ್ಲ, ಅದು ಇವತ್ತಿನ ನಾಮಿನೇಷನ್ಗೆ ಇನ್ನೂ ಸ್ವಲ್ಪ ಉರಿಯೋ ಬೆಂಕಿಗೆ ತುಪ್ಪ ಸುರಿದಿರೋ ಥರ ಆಗಿದೆ. ನೋಡೋಣ ಎಪಿಸೋಡ್ ಏನಾಗುತ್ತೆ, ಏನು ಕತೆ ಅಂತ. ಇನ್ನೇನು ಎರಡು.